ಸರ್, ಇವತ್ತು ನಿಮ್ಮ ಮಗ ಪೈಲಟ್ ಆಗಿ ಬಂದಿದ್ದಾರೆ ಮನೆಗೆ, ಏನು ಅನ್ನಿಸ್ತಿದೆ?
ಹಾಂ, ಸಂತೋಷ ಅಲ್ವೇ?
ಹಾಂ.
ಏನೋ ಮಾಡಿದ್ದು ಪ್ರಯತ್ನ ದೇವರು ಒಪ್ಕೊಂಡ. ಅವನು ಕಷ್ಟಪಟ್ಟರು. 2006ನಾಗೋ 7ನಾಗೋ ಹೈದ್ರಾಬಾದ್ನಾಗೆ ಹೋಗಿ ಸೇರಿಸಿದ್ವಿ ಅಲ್ಪ ಸ್ವಲ್ಪ ಕಾಲ. ಆಮೇಲೆ ಬೆಂಗಳೂರಿನಾಗೆ ಸ್ವಲ್ಪ ಕಾಲ ಸೇರಿಸಿದ್ವಿ, ಅಲ್ಲೂ ವರ್ಕ್ ಮಾಡಿದರು. ಆಮೇಲೆ ದಿಲ್ಲಿಯಾಗೆ ಓದಿದರು. ಆಮೇಲೆ ದಿಲ್ಲಿಯಿಂದ ಕ್ಯಾಲಿಫೋರ್ನಿಯಾಗೆ ಟ್ರೈನಿಂಗ್ ಮಾಡಬೇಕಪ್ಪ ಅಂತ ಹೇಳಿದರು. ಅಲ್ಲೂ ಏನೋ ಹೋಗಪ್ಪ ಮಾಡು, ಕ್ಯಾಲಿಫೋರ್ನಿಯಾಗ ಟ್ರೈನಿಂಗ್ ಆಯಿತು. ಇವತ್ತಿನ ದಿವಸ ದೇವರು ಈ ದಿವಸ ತೋರಿಸಿದ್ದಾನೆ ಅಂದರೆ ನಮಗೆ ಭಾಳ, ನಾವು ಮಾಡಿದ ಪ್ರಯತ್ನ, ನಾವು ಮಾಡಿದ ಕಷ್ಟ ದೇವರು ಒಪ್ಪಿ ಈ ಸ್ಥಾನಕ್ಕೆ ಕೊಟ್ಟಿದ್ದಾನೆ ದೇವರು. ಅದರಾಗೆ ನಮಗೆ ಭಾಳ ಸಂತೋಷ ಅಲ್ಲ, ನಮ್ಮದು ನಮ್ಮ ಮಕ್ಕಳಿಗೂ. ಏನೋ ಅದು ಟೈಮ್ ಬಂತು. ಈ ಧರಮ್ ಸಿಂಗ್ ಅವರು ಚೀಫ್ ಮಿನಿಸ್ಟರ್ ಇದ್ದರು, ಅವ್ರು ಹೇಳಿದರು ನ್ಯೂಸ್ನಾಗೆ, ಏನೋ ನಮಗೆ ಕೆಲವು ಪೈಲಟ್ ಬೇಕು ಅಂತ, ಕೆಲವು ಪೈಲಟ್ ಬೇಕು ನಮಗೆ ಅಂತ. ಅದು ಅವಾಗ ನನಗೆ ಮೈಂಡಾಗಿ ಬಂತು, ಕಳಿಸಲ್ಲ ಅಂತ. ಕಳಿಸ್ತಿದ್ವಿ. ಆ ಯಪ್ಪನೂ ಪ್ರಯತ್ನ ಪಟ್ಟರು. ಆ ಒಂದು ಅವನು ಪ್ರಯತ್ನ ಪಟ್ಟಿದ್ದಕ್ಕೆ ನಾವು ಸಂತೋಷ ಪಡ್ತಿದ್ದೀವಿ. ಈ ದಿವಸ ದೇವರು ತೋರಿಸಿದ್ದಾರೆ ನಮಗೆ ಅಂದರೆ ಭಾಳ ಖುಷಿ ಅಂತ.
ಮಗ ಫ್ಲೈಟ್ ಓಡಿಸ್ಬೇಕಾದ್ರೆ ನೀವು ಜರ್ನಿ ಮಾಡಬೇಕು ಅಂತ ಆಸೆ ಇದೆಯಾ ಸರ್ ನಿಮಗೆ?
ಅದೇ ಇದೇ ಇರುತ್ತೆ, ಹೋಗೋಣ ಅದಕ್ಕೆ.
ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಎಲ್ಲೂ ಫಸ್ಟ್ ಹೋಗ್ಬೇಕಾದ್ರೆ ಅದೇ ಮಕ್ಕಾ ಮದೀನಾಗೆ ಹೋಗಬೇಕು ಅಷ್ಟೆ.
ಹಾಂ, ಓಕೆ.
ಹಾಂ ಹಾಂ, ಅದು ಬೇರೆ ಬೇರೆ ನೋಡೋದು ಇಷ್ಟ ಇಲ್ಲ, ಮಕ್ಕಾ ಮದೀನಾಗೆ ಹೋಗ್ಬೇಕು.
ಮಗುಂಗೆ ಒಳ್ಳೇದಾಗಲಿ ಅಂತ ಆಶೀರ್ವದಿಸ್ಬಿಡಿ.
ಓ, ಆಶೀರ್ವಾದ 24 ಗಂಟೆನೂ ಆಶೀರ್ವಾದನೇ. ಹಾಂ, ನಾನೇ ಅಲ್ಲ, ಯಾರನ್ನ ತಂದೆ ಆಗಲಿ, ತಾನು ಮಗ ಇಂಪ್ರೂವ್ ಆಗ್ತಾ ಇದ್ದಾನೆ ಅಂದರೆ ಹೇಳೇ ಹೇಳ್ತಾರೆ.
ಹಾಂ, ಹೌದು.
ಹಾಂ,
Okay
ಒಳ್ಳೇದಾಗಲಿ ಅಂತ. ಹಾಂ
okay sir, thank you.
ಹಾಂ.